Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಿನ್ನ ಮನಸ್ಸು ಪ್ರಾಪಂಚಿಕ ಅಭಿಲಾಷೆಗಳನ್ನು ಉಂಟು ಮಾಡುತ್ತದೆ. ಮನಸ್ಸು ಸ್ವರ್ಗ, ಮರ್ತ್ಯ, ಪಾತಾಳ ಲೋಕಗಳಿಗೆ ಹೋಗಿ ಪುನಃ ತನ್ನ ಸ್ಥಳಕ್ಕೆ ಕೆಲವೇ ನಿಮಿಷಗಳಲ್ಲಿ ಬರಬಲ್ಲದು. ನಿನ್ನ ದೇಹ ಒಂದು ಗೂಡು, ಅದರಲ್ಲಿ ಜೀವಾತ್ಮವಿದೆ. ದೇವರೆಂಬ ತಿಳುವಳಿಕೆಯಲ್ಲಿದೆ. ಜೀವಾತ್ಮ ಒಂದು ದೇಹವನ್ನು ಬಿಸುಟು ಇನ್ನೊಂದು ದೇಹ ಆಕ್ರಮಿಸುತ್ತದೆ. ಮನಸ್ಸು ಯಾವುದಾದರೊಂದು ಕ್ರಿಯೆಯನ್ನು ಯೋಚಿಸಿ ಕೂಡಲೇ ಮರೆಯುತ್ತದೆ. ಆದರೆ ಚಿತ್ತವು ಆ ಭಾವನೆಗಳನ್ನು ಶೇಖರಿಸುತ್ತದೆ. ಮನಸ್ಸು ಮನುಷ್ಯನಿಂದ ಎಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿಸುತ್ತದೆ, ನಂತರ ಕೆಳಕ್ಕೆ ಇಳಿಸುತ್ತದೆ. ಆದ್ದರಿಂದ ಮನಸ್ಸೇ ಬಂಧನ ಮುಕ್ತಿಗೆ ಕಾರಣ. ಅದಕ್ಕೆ ಆಸೆಯಿಲ್ಲದಿದ್ದರೆ ಮತ್ತು ದೇವರಲ್ಲಿ ಶ್ರದ್ಧೆಯಿದ್ದರೂ ಅದು ಮುಕ್ತಿ ಪಡೆಯುತ್ತದೆ. ಆಸೆಗಳು ಐಹಿಕ ಕಾಮನೆಗಳು, ಅದರಿಂದಲೇ ಪುನರ್ಜನ್ಮ, ಇದೇ ಬಂಧನ. ಈ ಜೀವನದಲ್ಲಿ ಆಶಾರಹಿತನಾದರೆ ನಿನಗೆ ಮುಕ್ತಿ ದೊರಕುವುದು. ಒಬ್ಬನು ಆಸೆಯಿಂದ ಪ್ರಾಣ ತ್ಯಜಿಸಿದರೆ ಆ ಆಸೆಗಳನ್ನು ಪೂರೈಸಿಕೊಳ್ಳಲು ಪುನರ್ಜನ್ಮದ ಸುಳಿಯಲ್ಲಿ ಮನಸ್ಸು ಅವರವರ ಆಸೆ ಆಕಾಂಕ್ಷೆಯೇ ಹೊರತು ಬೇರೆಯದರಲ್ಲಿ ಸಿಲುಕುತ್ತಾನೆ. ಭಾವನೆಗಳಿದ್ದರೆ ಮನಸ್ಸಿರುತ್ತದೆ. ಭಾವನೆಗಳ ಉಗಮಸ್ಥಾನವೇ ಬ್ರಹ್ಮಸ್ಥಾನ. ಮನಸ್ಸು ಸೃಷ್ಟಿಕರ್ತ, ಚತುರ್ಮುಖ ಬ್ರಹ್ಮ. ಮನಸ್ಸು ಸಾಗರದ ಅತಿಯೋಪಾದಿಯಲ್ಲಿ ಓಲಾಡುತ್ತಿರುತ್ತದೆ. ಭಾವನೆಗಳು ಮತ್ತು ಮನಸ್ಸು ಒಂದಾದಾಗ, ಅವು ಬ್ರಹ್ಮನಲ್ಲಿ ಲೀನವಾದಾಗ ಅವನು ದೈವತ್ವವನ್ನು ಹೊಂದುತ್ತಾನೆ. ಜೈ ಸಾಯಿರಾಮ್.